Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬಂದು ದಿಢೀರನ ದೋಸೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಾ ಹಾಕುವಂಥ ವಿಡಿಯೋಕ್ಕೆ ಒಂದು ಲೈಕು comment ಮಾಡಿರಿ. ನೀವು ಲೈಕ್ comment ಮಾಡೋದ್ರಿಂದ ನನಗೆ ವಿಡಿಯೋ ಮಾಡ್ಯಾಕಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಬರ್ರಿ, ನಾನು ಮೂರು ಥರ ಹಿಟ್ಟು ಸೇರಿಸಿ ಯಾವ ಥರ ದಿಢೀರನ ದೋಸೆ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ, ಎರಡು ಕಪ್ಪು ನಾನು ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ, ಎರಡು ಕಪ್ ರೀ. ಅದೇ ಕಪ್ಪಿಲೇನ ಮತ್ತೆ ಎರಡು ಕಪ್ಪು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡೀನಿ ರೀ. ಒಂದು ಕಪ್ಪು ನಾನು ಹಸಿ ಕಡಲೆ ಹಿಟ್ಟು ಹಾಕ್ಕೋತೀನಿ ರೀ. ಈ ಥರ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ, ಮತ್ತು ಸಡನ್ಲಿ ನಾವು ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾನು ಆ ಮೂರು ಥರ ಹಿಟ್ಟು ಹಾಕ್ಕೊಂಡಿನಲ್ಲ ರೀ, ಅವನ್ನ ಒಂದು ಚಮಚ ತೊಗೊಂಡು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಯಾಕಂದ್ರೆ ನಾವು ಡೈರೆಕ್ಟ್ ನೀರು ಹಾಕಿಬಿಟ್ರೆ ಅದು ಎಲ್ಲೆಲ್ಲಿ ಹಿಟ್ಟು ಅಲ್ಲೇ ಕಲ್ತು ಬಿಡುತ್ತೆ. ಹಿಂಗಾಗಿ ಮೂರು ಹಿಟ್ಟು ಮಿಕ್ಸ್ ಆಗ್ಬೇಕಂದ್ರೆ ಕರೆಕ್ಟಾಗಿ ಮೊದಲ ಚಮಚೆಲೆ ನಾವು ಕಲಸ್ಕೋಬೇಕು ರೀ. ಪೂರ್ಣ ಮಿಕ್ಸ್ ಆಗುವರೆಗೂ ಚಮಚೆಲೆ ನಾವು ತಿರ್ಕೋಬೇಕು ರೀ. ಈ ಥರ ದೋಸೆ ಮಾಡೋದ್ರಿಂದ ಭಾಳ ಇಷ್ಟ ಆಕ್ಕವ್ರಿ. ಮತ್ತು ಸಡನ್ಲಿ ನಾವು ಏನು ಮಾಡೋದಪ್ಪ, ದಿನ ಒಂದು ಮಾಡಿದ್ದ ಮಾಡಿ ಬೇಸ್ರ ಆಗುತ್ತೆ ಅಂದ್ಕೊಂಡಾಗ ಸಡನ್ಲಿ ಈ ಥರ ಮಾಡ್ಕೋಬೋದು. ನೋಡಿರಿ, ನಾನೀಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ ರೀ. ನಾನು ಒಂದು ಅರ್ಧ ಸ್ಪೂನಷ್ಟು ಈನೋ ಹಾಕ್ಕೋತೀನಿ ರೀ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ದು ಕಲಿಸ್ತೀವಲ್ಲ ರೀ, ಹಿಂಗಾಗಿ ಸ್ವಲ್ಪ ಹಿಟ್ಟು ಹುಳಿ ಬರ್ಬೇಕಂದ್ರೆ ಒಂದು ಅರ್ಧ ಚಮಚದಷ್ಟು ನಾವು ಈನೋವ ಹಾಕ್ಕೋಬೇಕು ರೀ. ಈಗ ಅದನ್ನು ಕೂಡ ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ತೀನಿ ನೋಡಿರಿ. ಎಲ್ಲ ನಾವು ಏನೇನು ಹಾಕಿವಲ್ಲ ಅಷ್ಟು ಮಿಶ್ರಣ ಕರೆಕ್ಟಾಗಿ ಕಲಿಬೇಕು ರೀ. ಈಗ ನೋಡಿರಿ, ಸ್ವಲ್ಪ ನಾನು ನೀರು ಹಾಕ್ಕೊಂಡು ಕಲಸ್ತೀನಿ ರೀ. ಫಸ್ಟ್ಗೆನ ಭಾಳ ನೀರು ಹಾಕ್ಕೊಳಂಗಿಲ್ಲ, ಸ್ವಲ್ಪ ಹಾಕ್ಕೊತೀನಿ ರೀ. ಯಾಕಂದ್ರೆ ಇದನ್ನ ಹಾಕ್ಕೊಂಡ್ಮೇಲೆ ಒಂದು ಕಪ್ ಮೊಸರು ಹಾಕ್ಕೋಬೇಕಾಗತ್ತೆ ರೀ. ನಾವು ಮೊದ್ಲು ಮೊಸರು ಹಾಕ್ಕೊಂಬಿಟ್ರೆ ಅದು ಮೊಸರು ಸ್ವಲ್ಪ ಇರುತ್ತಲ್ಲ ರೀ, ಹಿಂಗಾಗಿ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಉಳ್ಕೋದಕ್ಕೆ ಮೊಸರು ಕರೆಕ್ಟಾಗಿ ಮಿಕ್ಸ್ ಆಗಂಗಿಲ್ಲ. ಹಂಗಾಗಿ ಮೊದಲು ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಕಪ್ಪು ಹುಳಿ ಮೊಸರು, ನಿನ್ನಿದು ಏನಾರು ಮೊಸರು ಉಳ್ದಿತ್ತಂದ್ರೆ ಅದು ಹಾಕಿದ್ರೆ ಇನ್ನೂ ಒಳ್ಳೇದು ರೀ. ನೋಡಿರಿ, ಈಗ ನಾನು ಯಾವ ಕಪ್ಪಿಲೆ ಹಿಟ್ಟು ಹಾಕ್ಕೊಂಡಿದ್ನಲ್ಲ ರೀ, ಅದೇ ಕಪ್ಪಿಲೆನ ಒಂದು ಕಪ್ಪು ಮೊಸರು ಹಾಕ್ಕೊಂಡೀನಿ ನೋಡಿರಿ. ಈ ಥರ ಮೊಸರು ಹಾಕ್ಕೊಂಡು ಹಿಟ್ಟನ್ನ ಕರೆಕ್ಟಾಗಿ ಕಲಸ್ಕೋಬೇಕು ರೀ. ಒಂದು ಗಂಟು ಉಳಿಲಾರ್ದಂಗೆ ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು ರೀ.
ನೀರು ಒಮ್ಮೆಗೆ ಹಾಕ್ಕೋಬಾರ್ದು ರೀ. ಅದಕ್ಕೆ ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ನೋಡಿಕೊಂಡು ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ. ಒಮ್ಮೆಗೆ ಹಾಕ್ಕೊಂಬಿಟ್ರೆ ಅದು ಅಳತೆ ತಪ್ಪಿಬಿಡ್ತೈತ್ರಿ. ಹೀಗಾಗಿ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಹಿಟ್ಟು ಕಲಸ್ಕೋಬೇಕಾಗತ್ತೆ ರೀ. ಒಂದು ಗಂಟು ಉಳಿಬಾರ್ದು ರೀ, ಆ ಥರ ಕಲಸ್ಕೋಬೇಕ್ರಿ. ಈಗ ನೋಡಿರಿ, ಇನ್ನೊಂದು ಚೂರು ಗಟ್ಟಿ ಐತ್ರಿ. ನಾನು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಳ್ಳೆ ಮಿಕ್ಸ್ ಮಾಡ್ಕೋತೀನಿ ರೀ. ಪೂರ್ಣ ಗಂಟು ಒಂದು ಗಂಟು ಇಲ್ಲಾರ್ದಂಗೆ ತಿರ್ಕೋಬೇಕ್ರಿ ಹಿಟ್ಟನ್ನ. ನೋಡಿರಿ, ಈ ಥರ ಹಿಟ್ಟು ಕಲಸ್ಕೋಬೇಕಾಗತ್ತೆ ರೀ. ಯಾಕೆ ಇನ್ನೂ ಸ್ವಲ್ಪ ಅಲ್ಲೆಲ್ಲ ಗಟ್ಟಿ ಅನ್ಸುತ್ತೆ, ತಿರುವು ಮುಂದಾಗ ಗೊತ್ತಾಕೈತ್ರಿ ಅದು. ಹಿಂಗಾಗಿ ನಾವು ಬರ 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 ಇನ್ನೊಂದು ಸ್ವಲ್ಪ ತಿರ್ಕೋಬೇಕ್ರಿ ಅದನ್ನು. ಈಗ ನೋಡಿರಿ, ನಾನು ಅದು ಎಷ್ಟು ಅಳಕೈತಿ ಏನು ಅಂತ ನಾನು ಚಮಚೆಯಲ್ಲಿ ನಿಮ್ಗೆ ತೋರಿಸ್ತೇನೆ ರೀ. ಮತ್ತು ನಾವು ತೂತಿಂದ ಚಮಚೆ ಹೋಲ್ ಇರುತ್ತಲ್ಲ ರೀ, ಆ ಥರ ಚಮಚೆಯಲ್ಲೇ ಕೈ ಆಡಿಸಿದ್ವಿ ಅಂದ್ರೆ ಅದ್ರೊಳಗೆ ಗಂಟು ಅದು ಇತ್ತಂದ್ರೆ ಬಂದ್ಬಿಡುತ್ತೆ, ಇನ್ನೂ ಗಂಟು ಐತೆ ಅನ್ನೋದು ಗೊತ್ತಾಗತ್ತೆ ರೀ. ನಾನು ನೋಡಿರಿ ಈಗ ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ಈ ಥರ ಹೋಲಿದ್ದ ಚಮಚದಾಗ ಅದನ್ನು ಹಾಕ್ಕೊಂಡು ನೋಡ್ತೀನಿ ರೀ, ಎಲ್ಲಿ ಗಂಟು ಕಾಣಿಸವಲ್ಲು ರೀ, ಕರೆಕ್ಟಾಗಿ ಮಿಕ್ಸ್ ಆಗ್ಯಾವ ರೀ. ನಾವು ಬೇರೆ ಚಮಚೆಲೆ ಹೋಲಿಲ್ಲಾರ ಸಾದಾ ಚಮಚೆಲೆ ಕಲಸಿದ್ವಿ ಅಂದ್ರೆ ಗಂಟು ಇದ್ದಿದ್ದು ಗೊತ್ತಾಗಂಗಿಲ್ಲ ರೀ. ಈ ಥರ ಹೋಲಿದ್ದ ಚಮಚದೊಳಗೆ ನಾವು ಮಾಡಿದ್ರೆ ಗಂಟಿದ್ರೆ ಅದ್ರೊಳಗೆ ಬಂದ್ಬಿಡುತ್ತೆ ರೀ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಒಂದು ಸಣ್ಣ ಗಂಟು ಇತ್ತು ರೀ. ನಾನು ಮತ್ತೆ ಒಳ್ಳೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಈಗ ಕಾಣಿಸ್ತೈತೇನು ರೀ? ಎರಡು ಸಲ ನನಗೆ ಸಣ್ಣ ಸಣ್ಣ ಗಂಟು ಸ್ವಲ್ಪ ಬಂದವು ರೀ ಅದ್ರೊಳಗೆ. ನಾನು ಮತ್ತೆ ಒಳ್ಳೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಪೂರ್ಣ ಗಂಟು ಒಂದು ಇಲ್ಲ ರೀ ಇದ್ರೊಳಗೆ. ನಾನು ಒಂದು ಅರ್ಧ ತಾಸು ಬೇಡ, ಒಂದು ತಾಸು ನಾವು ಏನರ ಬೇರೆ ಕೆಲಸ ಮಾಡ್ಕೊಂಬರ್ತ್ಗೆ ಹಿಟ್ಟು ನೆನಿತೈತ್ರಿ. ನಾನು ಬರೋಬ್ಬರಿ ಒಂದು ತಾಸು ಹಿಟ್ಟು ಕಲಸಿ ಎತ್ತಿಟ್ಟಿದ್ದೀನಿ ರೀ. ಈಗ ನೋಡಿರಿ, ದೋಸೆ ಹಾಕ್ಕೋತೀನಿ ನೋಡಿರಿ. ಎಷ್ಟು ನೀಟಾಗಿ ಬರುತ್ತಂದರೆ ದೋಸೆ ರೀ. ನಾವು ಬೇಕಾ ತೆಳು ಮಾಡ್ಕೋಬೋದು, ದಪ್ಪನೂ ಮಾಡ್ಕೋಬೋದು ರೀ. ನಾನು ನೋಡಿರಿ ಇಲ್ಲೇ ತೆಳುಗನ ಮಾಡ್ಕೊಳತ್ತೀನಿ ರೀ. ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತೆ ರೀ, ಮತ್ತು ಹೆಲ್ದಿಯಾಗಿಯೂ ಇರುತ್ತೆ ರೀ. ಒಂದು ಸಲ ನೀವು ಟ್ರೈ ಮಾಡಿರಿ, ಗೊತ್ತಾಕೈತೆ ರೀ. ಈಗ ನೋಡಿರಿ, ನಾ ಹಾಕಿ ಒಂದು ಎರಡು ನಿಮಿಷ ಮುಚ್ಚಿಬಿಟ್ಟಿದ್ದೇನೆ ರೀ. ಈಗ ನಾನು ಒಳಸಿ ಹಾಕ್ತೀನಿ. ಎಷ್ಟು ಚಂದ ಬರುತ್ತೆ ನೋಡಿರಿ ದೋಸೆ, ಎಲ್ಲಿ ಹರಿಯಂಗಿಲ್ಲ, ಏನೂ ಇಲ್ಲ ರೀ. ಎಷ್ಟು ನೀಟಾಗಿ ಬಂತು ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಸೇಮು ನಾವು ಅಕ್ಕಿ ನೆನೆಯಕ್ಕೆ ಮಾಡ್ತೀವಲ್ಲ ರೀ, ಅದೇ ಥರನ ಸ್ವಲ್ಪ ಹರಿದೇನ ದೋಸೆ ಬಂದೈತೆ ನೋಡಿರಿ. ನಾನು ಇದೇ ಥರ ಉಳ್ದಿರೋ ಹಿಟ್ಟನ್ನು ನಾನು ದೋಸೆನ ಹಾಕ್ಕೋತೀನಿ ರೀ.
ಇದಕ್ಕೇನು ಟೈಮ್ ಭಾಳ ಬೇಕಾಗಿಲ್ಲ. ಬರೋಬ್ಬರಿ ನಾವು ಏನಾರ ಬೆಳಗ್ಗೆ ಎದ್ದು ನಾವು ಬೇರೆ ಕೆಲಸ ಇರುತ್ತಲ್ರಿ, ದಿನಚರಿ ಕೆಲಸ, ಅದನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಗಂಟೆ ಮೊದ್ಲು ಕಲಸಿಟ್ಬಿಟ್ರೆ ಸಾಕ್ರಿ, ದ್ವಾಸೆ ಮೆತ್ತಗೆ ಚಲೋ ಬರ್ತಾವೆ ರೀ. ನೋಡಿರಿ, ಒಂದು ದೋಸೆ ಹರಿಯಂಗಿಲ್ಲ, ಅಷ್ಟು ನೀಟಾಗಿ ಬರ್ತಾವೆ ರೀ. ನಾವು ಸ್ವಲ್ಪ ವೀನೋ ಮೊಸ್ರು ಹಾಕ್ಕೊಂಡಿವಲ್ರಿ, ಹೀಗಾಗಿ ರುಚಿನೂ ಚೇಂಜ್ ಇರುತ್ತೆ ರೀ. ಭಾಳ ತಿನ್ನೋಕೆ ಇಷ್ಟ ಆಕ್ಕವ್ರಿ. ಏನೋ ಒಂದು ದೋಸೆನೂ ಹರಿದೇನ ರೆಡಿ ಆದವು ನೋಡಿರಿ. ಎಲ್ಲ ಉಳ್ದಿರೋ ಹಿಟ್ಟನ್ನ ನಾವು ಇದೇ ಥರ ದೋಸೆನ ಮಾಡ್ಕೋಬೋದು ರೀ. ಇದರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡ್ಕೊಂಡು ತಿಂದ್ರೆ ಟೇಸ್ಟು ಚೆನ್ನಾಗಿರುತ್ತೆ ರೀ. ಈಗ ಬೇಕಂದ್ರೆ ಮ್ಯಾಲೆ ನಾವು ಕಟ್ ಪುಟಾಣಿ ಚಟ್ನಿ ಅಂತೀವಲ್ಲ ರೀ, ಅದನ್ನು ಮ್ಯಾಲೆ ಹಾಕ್ಕೊಂಡು ಮಾಡ್ಕೋಬೋದು ರೀ. ಇನ್ನೂ ರುಚಿ ಹೆಚ್ಚಾಗತ್ತೆ ರೀ. ನಾವು ಹುಡುಗರಿಗೆಲ್ರಿ, ಹಿಂಗಾಗಿ ಅವರು ಚಟ್ನಿ ಹಾಕಬೇಡ ಹಂಗೆ ಮಾಡಿಕೊಡು ಅಂದರು. ಅವ್ರಿಗಾಗಿ ನಾನು ಮ್ಯಾಲೆ ಪುಟಾಣಿ ಚಟ್ನಿ ಉದುರಿಸ್ತಾನ ಮಾಡಾತ್ತೀನಿ ರೀ. ನಾವು ಬೇಕಂದ್ರೆ ಚಟ್ನಿ ಹಾಕ್ಕೊಂಡು ಮಾಡ್ಕೋಬೋದು ರೀ. ಇದಕ್ಕೆ ಬೇಕಾ ಮಕ್ಳು ಇಷ್ಟಪಡ್ತಾರೆ. ನಾವು ಸಾಸು ಏನು ಮ್ಯಾಲೆ ಸಾಸ್ ಹಾಕಿ ಬೇಕಾ ಒಂದು ಮೊಟ್ಟೆ ಒಡೆದು ಹಾಕಿನೂ ಮಾಡ್ಕೋಬೋದು ರೀ. ನೋಡಿರಿ, ಈಗ ದೋಸೆ ರೆಡಿ ಆದವು. ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೇನೆ ರೀ. ನೋಡಿರಿ, ದೋಸೆ ಎಷ್ಟು ಚೆನ್ನಾಗಿ ಕಾಣ್ತಾವೆ ನೋಡಿರಿ. ಎಲ್ಲಿ ಒಂದು ಸ್ವಲ್ಪನೂ ಹರಿದಿಲ್ಲ ರೀ, ಅಷ್ಟು ಚೆಂದ ದೋಸೆ ರೆಡಿ ಆಗ್ಯಾವ ರೀ. ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಾಗತ್ತೆ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ವಿಡಿಯೋ like ಮಾಡಿ, subscribe ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.